ಏಕೈಕ ವೃದ್ಧಾಶ್ರಮಕ್ಕೆ ಒಂದು ಕಾಯಕಲ್ಪವನ್ನು ನೀಡಬೇಕು ಅನ್ನುವಂಥ ಒಂದು ಬಯಕೆಯನ್ನು ಇಟ್ಕೊಂಡು ಬಂದಿದ್ದಾರೆ. ಯಾಕೆಂದ್ರೆ ಹೇಳಿ ಕೇಳಿ ಇವತ್ತು ಸ್ವಾರ್ಥ ತುಂಬಿರುವಂಥ ಸಮಾಜ, ಪ್ರಪಂಚ, ನಾನು ನಂದು, ನನಗೇನು, ನನ್ನ ಮಕ್ಕಳಿಗೇನು, ಮೊಮ್ಮಕ್ಕಳಿಗೇನು ಅನ್ನುವಂಥ ಕಾಲಘಟ್ಟದಲ್ಲಿ ಸಮಾಜದಲ್ಲಿ ನೊಂದವರಿಗೆ ಒಂದು ಸಹಾಯವನ್ನು ಮಾಡಬೇಕು, ಸರ್ಕಾರದ ಅನುದಾನವನ್ನು ಕೊಡಿಸ್ಬೇಕು, ಈ ವೃದ್ಧಾಶ್ರಮಕ್ಕೆ ಒಂದು ಶಾಶ್ವತವಾದ ಕಾಯಕಲ್ಪವನ್ನು ನೀಡಬೇಕು ಅನ್ನುವಂಥ ಅವರ ಮನಸ್ಸಿನ ತುಡಿತ ಇದೆಯಲ್ಲ, ಅದು ಇಡೀ ನಾಗರಿಕ ಸಮಾಜ ಮೆಚ್ಚುವಂಥ ವಿಚಾರ ಆಗಿರೋದ್ರಿಂದ ನಾವೆಲ್ಲರೂ ಕೂಡ ಅವರ ಯಾವುದೇ ಜನಪರವಾದ ಕೆಲಸ ಕಾರ್ಯಗಳಿಗೆ ಅವರ ಜೊತೆ ಇರ್ತೀವಿ ಅನ್ನುವಂಥ ಆಶಯವನ್ನು ವ್ಯಕ್ತಪಡ್ತಾ ನಿಮ್ಮೆಲ್ಲರಿಗೂ ವಂದಿಸಿ, ಈ ವೃದ್ಧಾಶ್ರಮ ನಿಜವಾಗ್ಲೂ ಕೂಡ ಒಂದು ರೂಪವನ್ನು ಪಡ್ಕೋಬೇಕು, ಅಭಿವೃದ್ಧಿ ಆಗಬೇಕು. ನಾಗಣ್ಣ ಅವರು ಎಲ್ಲೋ ಕೆಲಸ ಮಾಡ್ತಾರೆ, ಅವರು ದುಡಿದಂಥ ಹಣವನ್ನ ಕುಟುಂಬಕ್ಕೆ ಖರ್ಚು ಮಾಡ್ದೇ ತಗೊಂಬಂದಿಲ್ಲಿ ಅನಾಥರಿಗೆ ಖರ್ಚು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಇಂಥ ವ್ಯಕ್ತಿಗಳು ಸಮಾಜದಲ್ಲಿ ಸಿಗತಕ್ಕಂಥದ್ದೇ ಬಹಳ ವಿರಳ, ಅಪರೂಪ. ಹಾಗಾಗಿ ಮಾನ್ಯ ನಾಗಣ್ಣ ಅವ್ರಿಗೂ ಕೂಡ ಧನ್ಯವಾದವನ್ನು ಅರ್ಪಿಸಿ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.